ಪ್ರಪಂಚದ ಲಾಂಗೆಸ್ಟ್ ಅಂಡರ್ಗ್ರೌಂಡ್ ಟನಲ್ ನೆಟ್ವರ್ಕ್ ನಿಮಗೆ ತೋರಿಸ್ತೀನಿ. ಎಷ್ಟು ಶಾಪಿಂಗ್ ಸೆಂಟರ್ಸ್ ಇದೆ ಅಲ್ಲಿ ಒಳಗೆ. ನಾನು ಓದಿರೋ ಪ್ರಕಾರ ಮೂವತ್ತು ಕಿಲೋಮೀಟರ್ ಟನಲ್ ಇದೆ ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ. ಬಟ್ ನಾನು ಹೋಗ್ತಾ ಇರೋ ಡೈರೆಕ್ಷನ್ ನಮ್ಮ ಆಫೀಸ್ ಕಡೆ ಹೋಗುತ್ತೆ. ಹತ್ತತ್ರ ಒಂದು ಎಪ್ಪತ್ತು ಎಂಬತ್ತು ವರ್ಷ ಆಗಿರಬೇಕು ಟನಲ್ ಸಿಸ್ಟಮು. ಅಂಡ್ ಆ ಟನಲ್ಗಳ ಮೇಲೇನೆ different companies, buildings, shopping centres, banks ಎಲ್ಲ ಕಟ್ಕೊಂಡಿರೋದು. ಸೊ ಇವತ್ತು ತುಂಬಾ ವಿಡಿಯೋ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು. ಸೊ ಇದೊಂಥರ ಸೀರೀಸ್ ತರ ಇರುತ್ತೆ. ಓಕೆ, ರೈಲ್ವೆ ಸ್ಟೇಷನ್ ರೀಚ್ ಆದೆ. ಗಾಡಿ ಪಾರ್ಕ್ ಮಾಡಿದಾಯ್ತು, ಲಾಕ್ ಮಾಡಿದಾಯ್ತು. ಇವಾಗ ಇದೇ ರೈಲ್ವೆ ಸ್ಟೇಷನು. ಹಂಗೆ ಹಂಗೆ ನೋಡಿ, ಟ್ಯಾಪ್ ಆಯ್ತು. ಅಷ್ಟೇ ಅಷ್ಟೇ, ಟಿಕೆಟ್ ತಗೊಳ್ಳೋದು ಹಾಗೆ. ಸೊ ಟ್ರೈನ್ ಬರ್ತಾ ಇದೆ ಈಗ. ಡಬಲ್ ಡೆಕ್ಕರ್ ಟ್ರೈನ್ ಇದು. ಮೇಲೆ ಕೆಳಗೆ ಒಂದು ಎರಡು ಎಲ್ಲ ಮಾಡ್ಕೋಬೋದು ಇಲ್ಲಿ. ಕ್ಲೀನ್ ಆಗಿದೆ ಎಲ್ಲ.
Si vous avez tapé sur un appareil Presto, n'oubliez pas de taper en utilisant la même méthode de paiement si vous n'avez pas configuré.
Hi guys, welcome back to Kannada Jodi Vlogs. ಇವತ್ತು ಫ್ರೈಡೆ. ಆಶಾ ಅವರು ಮನೇಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮನೇಲಿ ಕೆಲಸ ಮಾಡಬೇಕಿತ್ತು, ಬಟ್ ನನಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಇವತ್ತು. ಸೊ ಆ ಕೆಲಸ ಮುಗಿಸ್ಕೊಬಿಡೋಣ ಆಫೀಸ್ಗೆ ಹೋಗಿ ಅಂದ್ಬಿಟ್ಟು ಇವತ್ತು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿನ ಏನೋ ಒಂಟಾರಿಯೋದ ಮತ್ತು ಕೆನಡಾದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೆಂಗೆ ಕೆಲಸ ಮಾಡುತ್ತೆ, ಇಲ್ಲಿ ಇಲ್ಲಿನ ಬಸ್ ಫೆಸಿಲಿಟೀಸ್ ಹೆಂಗಿರುತ್ತೆ, ಟ್ರೈನ್ ಫೆಸಿಲಿಟೀಸ್ ಹೆಂಗಿರುತ್ತೆ, ಸಬ್ವೆ ಸಿಸ್ಟಮ್ ಅಂದರೆ ಮೆಟ್ರೋ ಹೆಂಗೆ ಕೆಲಸ ಮಾಡುತ್ತೆ ಎಲ್ಲ ತೋರ್ಸೋಣ ನಿಮಗೆ ಅಂತ. ಸೊ ಅದಕ್ಕೆ ಇವಾಗ ಇಲ್ಲಿಂದ ಡ್ರೈವ್ ಮಾಡಿಕೊಂಡು ನಮ್ಮ ಮನೆ ಹತ್ರ ಇರೋ ಗೋ ಸ್ಟೇಷನ್ ಅಂದರೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಅಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಗೋ ಸ್ಟೇಷನ್ ತಗೊಂಡು Toronto ಡೌನ್ ಟೌನ್ಗೆ ಹೋಗ್ತೀವಿ. ಅಲ್ಲಿಂದ ಪ್ರಪಂಚದ ಲಾಂಗೆಸ್ಟ್ ಅಂಡರ್ಗ್ರೌಂಡ್ ಟನಲ್ ನೆಟ್ವರ್ಕ್ ನಿಮಗೆ ತೋರಿಸ್ತೀನಿ. ಎಷ್ಟು ಶಾಪಿಂಗ್ ಸೆಂಟರ್ಸ್ ಇದೆ ಅಲ್ಲಿ ಒಳಗೆ. ನಾನು ಓದಿರೋ ಪ್ರಕಾರ ಮೂವತ್ತು ಕಿಲೋಮೀಟರ್ ಟನಲ್ ಇದೆ ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ. ಬಟ್ ನಾನು ಹೋಗ್ತಾ ಇರೋ ಡೈರೆಕ್ಷನ್ ನಮ್ಮ ಆಫೀಸ್ ಕಡೆ ಹೋಗುತ್ತೆ. ಸೊ ನಮ್ಮ ಆಫೀಸ್ ಬಿಲ್ಡಿಂಗ್ ಕೆಳಗಡೆನೆ ಆ, ಇದು ಸಬ್ವೆ ಅಥವಾ ಮೆಟ್ರೋ ಟನಲ್ ಇದೆ. ಸೊ ನಾವು ಎಕ್ಸಿಟ್ ಟ್ರೈನಿಂದ ಇಳಿದ ತಕ್ಷಣ ಡೈರೆಕ್ಟಾಗಿ ಆಫೀಸ್ ಮೇಲೆ ಹೋಗ್ಬೋದು ಲಿಫ್ಟ್ ತಗೊಂಡು. ಸೊ ಆ ಥರ ಇದೆ ಸಿಸ್ಟಮು. ಸೊ ಇವಾಗ ಟೈಮ್ ಸಿಕ್ಕಿದ್ರೆ ನಾನು ಆ್ಯಕ್ಚುಲಿ ಆ ಪಾತಲ್ಲಿ ನಡ್ಕೊಂಡು ಹೋಗ್ತೀನಿ ನಿಮಗೆ. Toronto downtown Union Station ಅಂತ ಕರಿತೀವಿ ನಾವು, ಮೇನ್ ಸೆಂಟರ್. ಈಗ ನಮಗೆ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಹೆಂಗೋ ಅದು ಇಲ್ಲಿ Toronto ಡೌನ್ ಟೌನ್ ಅಲ್ಲಿ ಯೂನಿಯನ್ ಸ್ಟೇಷನ್ ಹಾಗೆ. ಅಲ್ಲಿ ಬಸ್ಸು ಟ್ರೈನ್ ಎಲ್ಲ ಕನೆಕ್ಟಿವಿಟಿ ಇದೆ. ಸೊ ಮೇನ್ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ನಮ್ಮ ಆಫೀಸ್ ಇರೋದು ಡೌನ್ ಟೌನ್ ಯೂನಿಯನ್ ಸ್ಟೇಷನ್ ಇಂದ. ಸೊ ಆ ಟನಲ್ ನಡ್ಕೊಂಡು ಹೋಗಿ ನಿಮಗೆ ತೋರಿಸ್ತೀನಿ ಹೆಂಗಿದೆ ಒಳಗೆ ಟನಲ್ ಅಂತ. ಆ, ಒಂಥರ ನಿಮ್ಗೆ ಇದು ಏನೋ ಮಿರಾಕಲ್ ಅನ್ಸುತ್ತೆ. ಅಂಡ್ ಈ ಟನಲ್ಸ್ಗಳನ್ನೆಲ್ಲ ನೈನ್ಟೀನ್ ಫಿಫ್ಟಿಯಲ್ಲಿ ಮಾಡಿರೋದವರು. ಹ್ಮ್ ಹತ್ತತ್ರ ಒಂದು ಎಪ್ಪತ್ತು ಎಂಬತ್ತು ವರ್ಷ ಆಗಿರ್ಬೇಕು ಟನಲ್ ಸಿಸ್ಟಮು. ಅಂಡ್ ಆ ಟನಲ್ಗಳ ಮೇಲೇನೆ different companies, buildings, shopping centres, banks ಎಲ್ಲ ಕಟ್ಕೊಂಡಿರೋದು. ಸೊ ಇವತ್ತು ತುಂಬಾ ವಿಡಿಯೋ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು. ಸೊ ಇದೊಂಥರ ಸೀರೀಸ್ ತರ ಇರುತ್ತೆ. ಸೊ ಫಸ್ಟು ಇಲ್ಲಿಂದ ಸ್ಟೇಷನ್ಗೆ ಹೋಗೋಣ, ಕಾರ್ ಪಾರ್ಕ್ ಮಾಡೋಣ, ಅಲ್ಲಿಂದ ಗೋ ಸ್ಟೇಷನ್ ಹತ್ಕೊಂಡು ಯೂನಿಯನ್ ಸ್ಟೇಷನ್ಗೆ ಹೋಗೋಣ, ಸಾರಿ ಗೋ ಟ್ರೈನ್ ಹತ್ಕೊಂಡು ಯೂನಿಯನ್ ಸ್ಟೇಷನ್ಗೆ ಹೋಗೋಣ. ಅಲ್ಲಿಂದ ಮತ್ತೆ ನಡ್ಕೊಂಡು ಹೋಗೋಣ ಪಾತಲ್ಲಿ ಅಂಡರ್ಗ್ರೌಂಡ್ ಟನಲ್ ಅಂತ ಹೇಳಿದ್ನಲ್ಲ ಅಲ್ಲಿ. ಅಲ್ಲಿಂದ ಹೋಗ್ಬಿಟ್ಟು ನಮ್ಮ ಆಫೀಸ್ಗೆ ಹೋಗೋಣ. ಆ್ಯಂಡ್ ಸ್ವಲ್ಪ ಆಫೀಸ್ ತೋರಿಸ್ತೀನಿ. ಹೋಪ್ಫುಲಿ ಇವತ್ತು ಜಾಸ್ತಿ ಜನ ಇರಲ್ಲ ಅನ್ಸುತ್ತೆ ಆಫೀಸಲ್ಲಿ, ಬಟ್ ನೋಡೋಣ. ಆಫೀಸ್ ತೋರಿಸ್ತೀನಿ, ನಮ್ಮ ಆಫೀಸು ಮತ್ತೆ ನಮ್ಮದು ಯೂನಿವರ್ಸಿಟಿ ಟೊರಾಂಟೋದು ಕ್ಯಾಂಪಸ್ ತೋರಿಸ್ತೀನಿ ನಿಮಗೆ. ನಮ್ಮ ಆಫೀಸಿಂದ ತುಂಬ ಹತ್ರ ಅದು. ಆ್ಯಂಡ್ ನಮ್ಮ ಆಫೀಸ್ ಕಡೆ ಇರೋ ಅತ್- ಅಕ್ಕಪಕ್ಕ ಏನೇನಿದೆ ಎಲ್ಲ ತೋರಿಸ್ತೀನಿ ನಿಮಗೆ. ಮತ್ತೆ ವಾಪಸ್ ಬರ್ಬೇಕಾದ್ರೆ ಟೈಮ್ ಸಿಕ್ಕಿದ್ರೆ ಓಂಟಾರಿಯೋ ಇದು ಹಾರ್ಬರ್ಗೆ ಹೋಗೋಣ, ಹಾರ್ಬರ್ ಫ್ರಂಟ್ಗೆ, ಸಾರಿ Toronto ಹಾರ್ಬರ್ ಫ್ರಂಟ್ಗೆ. ಸೊ ಲೇಕ್ ಒಂಟಾರಿಯೋ ಇದು. ಓಕೆ, ಇವತ್ತು ತುಂಬ ಕೆಲಸ ಇದೆ ನನಗೆ. ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ ಇದನ್ನೊಂಥರ ಸೀರೀಸ್ ಥರ ಮಾಡ್ಬಿಡೋಣ, ಒಂದು ನಾಲ್ಕು ಮೂರು ಅಥವಾ ನಾಲ್ಕು ವೀಡಿಯೋ ಮಾಡಿ ತೋರ್ಸೋಣ ನಿಮಗೆ ಅಂತ. Toronto downtown is beautiful, ತುಂಬ ಜನ ಇರ್ತಾರೆ. ಟ್ರೈ ಮಾಡೋಣ ಎಷ್ಟು ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ. ಹೋಪ್ಫುಲಿ ಜಾಸ್ತಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಇಲ್ಲದೆ ಇದು ಮಾಡೋಕ್ಕೆ. ಆ ಥರ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ವಾಯ್ಸ್ ಓವರ್ ಕೊಡ್ತೀನಿ ನಾನು. So let's go so let's go to ಮನೆ ಹತ್ರ ಇರೋ ಸ್ಟೇಷನ್, ರೈಲ್ವೆ ಸ್ಟೇಷನ್ಗೆ ಹೋಗೋಣ. ಸಿ ಸೂನ್, ನಿಮಗೆ ಸ್ಟೇಷನಲ್ಲಿ ಸಿಗ್ತೀನಿ. ಓಕೆ.
ಮತ್ತೆ ಇನ್ನೇನು ಗಾಯ್ಸ್ ಸಮಾಚಾರ? ಎಲ್ಲ ಆರಾಮಾಗಿದ್ದೀರಾ? ನಮ್ಗಂತೂ ಇಲ್ಲಿ ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬೇಸಿಗೆ ಆಲ್ಮೋಸ್ಟ್ ಮುಗಿತಾ ಬಂತು. ಸಖತ್ ಬಿಸಿಲು ನೆನ್ನೆ ಎಲ್ಲ, ಇವತ್ತು ಬಿಸಿಲಿರುತ್ತೆ. ಈಗ ಹೋಗ್ತಾ ಇರೋ ರೋಡಲ್ಲಿ ಒಬ್ರು ಕನ್ನಡದವ್ರು, ಬೆಂಗಳೂರವ್ರು ಇದ್ದಾರೆ, ಲಾಯರ್ ಅವರು. ಇಲ್ಲಿ ನೋಟ್ರಿ ಸರ್ವಿಸ್ ಮಾಡ್ತಾರೆ ಇಲ್ಲಿ. ನಮ್ಮ ಮನೆ ಪಕ್ಕದಲ್ಲೇ ಇರೋದು ಅವ್ರದ್ದು ಮನೆ. ನಂದು ಏನೋ ಒಂದು ಕೆಲಸಕ್ಕೆ ನೋಟ್ರಿ ಆಗ್ಬೇಕಿತ್ತು, ಡಾಕ್ಯುಮೆಂಟ್ಸ್ನ ಜರ್ಮನಿ ಕಳಿಸ್ಬೇಕಿತ್ತು ನಾನು ಯಾವುದೋ ವಿಷಯಕ್ಕೆ. ಆವಾಗ ಹುಡುಕ್ತಾ ಇರ್ಬೇಕಾದ್ರೆ ಮನೆ ಪಕ್ಕದಲ್ಲೇ ನೋಟ್ರಿ ಸರ್ವಿಸ್ ಇದ್ರು ಅವರು. ಲಾ ಓದ್ ಲಾ ಓದ್ಕೊಂಡಿದ್ದಾರೆ ಇಲ್ಲೇ. ಆಮೇಲೆ ಹೋದೆ ಹಿಂಗೆ ಒಳಗೆ ಕರೆದ್ರು, ಬನ್ನಿ ಪರ ಕಮ್ ಇನ್ಸೈಡ್ ಅಂತ. ಅಲ್ಲಿ ನೋಡಿದ್ರೆ ಅವ್ರ ಹೆಸರಿತ್ತು. ಮತ್ತೆ ಈ ನಮ್ಮ ಬೆಂಗಳೂರು ಕಡೆ ತೋರಣ ಕಟ್ತಾರಲ್ಲ ಡೋರ್ಗೆ, ಆ ಥರ ಕಟ್ಟಿದ್ರು. ಸೊ ನಾನು ಕೇಳಿದೆ ಅವ್ರನ್ನ, ನೀವು ಎಲ್ಲಿ ಸೌತ್ ಇಂಡಿಯನ್ ಅಂತ. ಹೌದು, ಹ್ಞೂ ಬ್ಯಾಂಗ್ಳೂರ್ ಆದ್ರು. ನಾನು ಬೆಂಗಳೂರವರ ನೀವು? ಓ ಕನ್ನಡ ಬರ್ತಾ ನಿಮಗೆ? ನಾವು ನಾವು ಕನ್ನಡದವ್ರೆ ಅಂದೆ. ಅವರು ನಾವು ಕನ್ನಡದವ್ರೆ ಅಂದ್ರು. ಹಾಗೆ ಪರಿಚಯ ಆಯಿತು. ಅವ್ರು ತುಂಬ ವರ್ಷದಿಂದ ಇದ್ದಾರಂತ ಇಲ್ಲೇ ಕೆನಡಾದಲ್ಲಿ. ಸೊ ಹಾಗೆ ಬೆಳಗ್ಗೆ ಹೊತ್ತು ಪೀಕ್ ಅವರ್ಸಲ್ಲಿ ಡ್ರೈವ್ ಮಾಡೋದು ಒಂದು ತೊಂದರೆ ಫ್ರೆಂಡ್ಸ್. ಇಲ್ಲಿ ಬೆಳಗ್ಗೆ ಹೊತ್ತು ಟ್ರಾಫಿಕ್ ಏಳು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಸಖತ್ ಟ್ರಾಫಿಕ್ ಇರುತ್ತೆ. ಸಿಗ್ನಲ್ಸ್ ಕಾಯಲೇಬೇಕು. ಮತ್ತು ಸ್ಕೂಲ್ ಬಸ್ಗಳು ಸ್ಕೂಲ್ ಬಸ್ಗಳೆಲ್ಲ ಮಕ್ಕಳನ್ನ ಪಿಕಪ್ ಮಾಡೋಕ್ಕೆ ಬರ್ತಾವಲ್ಲ, ಸೊ ಸ್ಕೂಲ್ ಬಸ್ ಬಂದಾಗಂತೂ ಅವರು ಪಿಕಪ್ ಮಾಡ್ಬೇಕಾದ್ರೆ ಸ್ಟಾಪ್ ಮತ್ತು ಸಿಗ್ನಲ್ಸ್ ಹಾಕ್ಬಿಡ್ತಾರೆ. ನಾವು ಮೂವ್ ಮಾಡೋಕ್ಕೆ ಆಗಲ್ಲ, ಎಲ್ಲಿ ನಿಂತಿದ್ವು ಅಲ್ಲೇ ನಿಂತ್ಕೋಬೇಕು ಬಸ್ ಹೋಗೋರು, ಸ್ಕೂಲ್ ಬಸ್ ಹೋಗೋವರೆಗೂ. ಸೊ ಅದೇನಾದರೂ ಮಿಸ್ ಮಾಡಿಕೊಂಡ್ರೆ, ವೈಲೇಟ್ ಮಾಡಿದ್ರೆ ಅದನ್ನು ಹೆವಿ ಫೈನ್, ಹತ್ತತ್ರ ಐದು ಸಾವಿರ ಆರು ಸಾವಿರ ಡಾಲರ್ವರೆಗೂ ಫೈನ್ ಹಾಕ್ಬಿಡ್ತಾರೆ. ಮತ್ತು ಮಕ್ಕಳಲ್ವಾ, ಸೇಫ್ಟಿ ರೀಸನ್ಗೋಸ್ಕರ ಮೂವ್ ಮಾಡೋಂಗಿಲ್ಲ ನಾವು ಗಾಡಿನ. ಅದು ಮತ್ತು ಫೈರ್ ಇಂಜಿನು ಮತ್ತು ಆ್ಯಂಬುಲೆನ್ಸ್, ಈ ಮೂರು ಹೋಗ್ಬೇಕಾದ್ರೆ ನೀವು ಈಲ್ಡ್ ಮಾಡಲೇಬೇಕು. ಎಲ್ಲಿರ್ತೀವೋ ಅಲ್ಲೇ ರೈಟಿಗೆ ಬಂದು ಸ್ಟಾಪ್ ಮಾಡಿಕೊಂಡು ಅವ್ರು ಹೋಗೋವರೆಗೂ ಕಾಯಬೇಕು.
ಇಲ್ಲಿನ ನಮ್ಮ ಮನೆ ಹತ್ರ ಇರೋ ರೈಲ್ವೆ ಸ್ಟೇಷನು ಒಂದು ಹತ್ತು ನಿಮಿಷ ಆಗುತ್ತೆ ಡ್ರೈವ್ ಮಾಡ್ಕೊಂಡೋದ್ರೆ, ನಾಲ್ಕು ಆರು ಕಿಲೋಮೀಟ್ರ್. ಹಾಂ, ಆರು ಕಿಲೋಮೀಟ್ರು. ನಾನು ನಿಮ್ಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಟಿಕೆಟ್ ಹೆಂಗೆ ಪೇ ಮಾಡ್ತೀವಿ ನಾವು ಇಲ್ಲಿ, ಸಾರಿ ಟಿಕೆಟ್ ಹೆಂಗೆ ತಗೋತೀವಿ, ಇಲ್ಲಿನ ಟ್ರೈನ್ ಸಿಸ್ಟಮ್ ಹೆಂಗಿದೆ, ಒಳಗೆ ಹೆಂಗಿದೆ ಎಲ್ಲ. ಸೊ ಯಾ, ತುಂಬ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಇವತ್ತು, ರೆಕಾರ್ಡ್ ಮಾಡಿ. ಒಂಥರ ಸೀರೀಸ್ ಥರ ಬರುತ್ತೆ, ತುಂಬ ವೀಡಿಯೋಸ್ ಇರುತ್ತೆ ಇದ್ರ ಬಗ್ಗೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಗ್ಗೆ, ಮತ್ತು Toronto downtown Toronto down ಟೌನ್ದೇ ಜಾಸ್ತಿ ಆಗುತ್ತೆ because ಅಲ್ಲಿ ಟನಲ್ ಬಗ್ಗೆ ಹೇಳ್ತೀನಲ್ಲ ಅದು, ಮತ್ತು ಟೌನ್ ಡೌನ್ ಟೌನ್ ಲೈಫ್ ಹೆಂಗಿರುತ್ತೆ, ಅಲ್ಲಿನ ಸ್ಕೈ ಲೈನ್ಸು, ಅಲ್ಲೊಂದು ಚಿಕ್ಕದು ದ್ವೀಪ ಕೂಡ ಇದೆ Toronto ಐಲ್ಯಾಂಡ್ ಅಂತ. ಆದರೆ ಯಾವತ್ತಾದರೂ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ ವ್ಲಾಗ್ ಮುಖಾಂತರ. ಈಗ ಆಶಾ ಅವ್ರು ಏಯ್ತ್ ಮಂತಿಗೆ ಬಂದು ಏಯ್ತ್ ಮಂತಲ್ಲಿ ನಡೀತಾ ಇದೆ ಇವಾಗ ಅವ್ರದ್ದು ಪ್ರೆಗ್ನೆನ್ಸಿ. ಸೊ ಅವರು ಸ್ವಲ್ಪ ಓಡಾಟ ಕಡಿಮೆ ಮಾಡಿದ್ದಾರೆ. ಮುಂದಿನ ತಿಂಗಳಿಂದ ಮನೆಯಿಂದ ಕೆಲಸ ಮಾಡ್ತಾರೆ ಅವರು. ಇವಾಗ ವಾರಕ್ಕೆ ಎರಡು ದಿನ ಹೋಗ್ತಿರೋದು, ಸಾರಿ ಮೂರು ದಿನ ನಂತರನೇ. ಸೊ ಯಾ, ಆದಷ್ಟು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ ನಿಮಗೆ Toronto ಐಲ್ಯಾಂಡ್ನ. ಸೊ ಒಂದು ಫೆರಿಗಳು ಇತ್ ಕಡೆಯಿಂದ ಹತ್ತು ಕಡೆ, ಅಂದರೆ ಲ್ಯಾಂಡಿಂದ ಐಲ್ಯಾಂಡ್ಗೆ ಫೆರಿ ಸರ್ವಿಸ್ ಇದೆ, ಅಥವಾ ನಾರ್ಮಲ್ ಬೋಟ್ ತೊಗೋಬೋದು ನೀವು. ಹತ್ಕೊಂಡು ಇತ್ ಕಡೆಯಿಂದ ಹತ್ತು ಕಡೆ ಹೋಗಿ ಅಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ ಐಲ್ಯಾಂಡ್, Toronto ಐಲ್ಯಾಂಡಲ್ಲಿ. ಮತ್ತೊಂದು ಅಲ್ಲೊಂದು ನ್ಯೂಡ್ ಬೀಚ್ ಕೂಡ ಇದೆ, ಏನು ಬಟ್ಟೆ ಹಾಕೊಂಡಿರಲ್ಲ. ನಾನು ಹೋಗಿಲ್ಲ ಬಟ್ ಕೇಳಿದ್ದೀನಿ, ಏನು ಬಟ್ಟೆ ಹಾಕೊಂಡಿರಲ್ಲ ಗಂಡಸರು ಹೆಂಗಸರು, ಫುಲ್ ಹೋಗುವಾಗ ಬೆತ್ತಲೆ ಬರುವಾಗ ಬೆತ್ತಲೆ ಹಂಗೆ. ಓಕೆ, ರೈಲ್ವೆ ಸ್ಟೇಷನ್ ರೀಚ್ ಆದೆ, ಗಾಡಿ ಪಾರ್ಕ್ ಮಾಡಿದಾಯ್ತು, ಲಾಕ್ ಮಾಡಿದಾಯ್ತು. ಇವಾಗ ಇದೆ ರೈಲ್ವೆ ಸ್ಟೇಷನು. ಸೊ ಇಲ್ಲಿ ಈ ಗೋ ಸ್ಟೇಷನ್, ಗೋ ರೈಲ್ವೆ ಸ್ಟೇಷನಲ್ಲಿ ತುಂಬ ದೊಡ್ಡ ಪಾರ್ಕಿಂಗ್ ಇರುತ್ತೆ ನೋಡಿ, because ತುಂಬ ಜನ ಟ್ರಾವೆಲ್ ಮಾಡ್ತಾರಂತ. ಇದೆಲ್ಲ ಪಾರ್ಕಿಂಗ್ ಏರಿಯಾ. ಸೊ ಎಲ್ಲರೂ ಇಲ್ಲಿ ಬೆಳಗ್ಗೆ ಬಂದ್ಬಿಟ್ಟು ಅವ್ರ ಗಾಡಿಗಳನ್ನ ಪಾರ್ಕ್ ಮಾಡಿ ಬೆಳಗ್ಗೆ ಹೊತ್ತು ಟ್ರೈನ್ ಹತ್ಕೊಂಡು ಡೌನ್ ಟೌನ್ಗೆ ಹೋಗ್ತಾರೆ. Because mostly I T companies, banks, ಕೆಲವು ಪ್ರಾಮಿನೆಂಟ್ ಕಂಪ್ನೀಸ್ ಎಲ್ಲ ಡೌನ್ ಟೌನ್ ಟೊರೊಂಟೋದಲ್ಲೇ ಇರೋದು. ಸೊ ನಮ್ಮ ಮನೆ ಇಲ್ಲಿಂದ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟ್ರ್ ಅನ್ಕೊಳ್ಳಿ, ಇಪ್ಪತ್ತೇಳರಿಂದ ಮೂವತ್ತು ಕಿಲೋಮೀಟ್ರ್. ಸೊ ಇದೇ ಈಸಿ ನಮಗೆ, ಇದು ಈಸಿ ಟ್ರಾನ್ಸ್ಪೋರ್ಟ್ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟು. ದಿನ ದಿನ ಗಾಡಿ ತೊಗೊಂಡು ಡ್ರೈವ್ ಮಾಡಿಕೊಂಡು ಡೌನ್ ಟೌನ್ಗೆ ಹೋಗೋಕ್ಕಾಗಲ್ಲ, because ಅಲ್ಲಿ ಪಾರ್ಕಿಂಗ್ ಫೀಸ್ ತುಂಬ ಕಾಸ್ಟ್ಲಿ. ನಮ್ಮ ಆಫೀಸಲ್ಲೂ ಪಾರ್ಕಿಂಗ್ ಇದೆ, ಬಟ್ ದಿನಕ್ಕೆ ಹನ್ನೆರಡು ಡಾಲರ್ ಇಪ್ಪತ್ತು ಡಾಲರ್ ಏನೋ ಆಗುತ್ತೆ, ಗೊತ್ತಿಲ್ಲ. ಬಟ್ ಯಾ, ಸೊ ನೋಡಿ ಈ ಥರ ಇರುತ್ತೆ. ವಾಶ್ರೂಮ್ಸ್ ಎಲ್ಲ ಇರುತ್ತೆ ಇಲ್ಲಿ ಒಳಗೆ. ನೋಡಿ ಇಲ್ಲಿ ಟಿಕೆಟ್ ತೋರಿಸ್ತೀನಿ. ಮತ್ತು ಇದು ಗಾರ್ಡನ್ಸ್ ಇದೆಯಲ್ಲ, ಇದು ಶೆಲ್ಟರ್. ಇದು ಇಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ಕೆನಡಾದಲ್ಲಿ ಚಳಿಗಾಲ ತುಂಬ ಬ್ರೂಟಲ್ ಆಗಿರುತ್ತೆ. ಅಂದರೆ minus thirty, minus twenty, minus ten ಆ ಥರ ಎಲ್ಲ ಹೋಗುತ್ತೆ. ಸೊ ಅವಾಗ ಇದ್ರೊಳಗೆ ಬಂದ್ಬಿಟ್ಟು ಇಲ್ಲಿ ಒಳಗೆ ಹೀಟರ್ಸ್ ಇರುತ್ತೆ ನೋಡಿ. ಅಲ್ಲಿ ಮೇಲೆ ಹೀಟರ್ಸ್ ಇದೆಲ್ಲ, ಇವೆಲ್ಲ ಹೀಟರ್ಸ್ ಆನ್ ಮಾಡಿದ್ರೆ ಕಾಯಿಲ್ ಆನ್ ಆಗುತ್ತೆ. ಒಳಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ನೀವು ಒಳಗೆ ಕೂತ್ಕೋಬೋದು. ಇದ್ರೊಳಗೆಲ್ಲ ಇದೆಲ್ಲ ಹೀಟರ್ ಹೀಟಿಂಗ್ ಇರುತ್ತೆ ಒಳಗೆ. ಸೊ ಈ ಡಿವೈಸ್ ಇದೆಯಲ್ಲ, ಇದು ಔಟ್ ಆಫ್ ಸರ್ವಿಸ್ ಇದೆ, ಬಟ್ ಅಲ್ಲೊಂದಿದೆ ಡಿವೈಸು. ನೀವು ಈಗ ಮೆಟ್ರೋ ಕಾರ್ಡ್ ಹೆಂಗೆ ಸಿಗುತ್ತೆ ನಮ್ಗೆ ಇಲ್ಲಿ ಪ್ರೆಸ್ಟೋ ಅಂತ ಸಿಗುತ್ತೆ. ಇದರ ನೀವು ಕಾರ್ಡ್ ಇಟ್ಕೋಬೋದು, ಅಥವಾ ಆ್ಯಪಲ್ ಆ್ಯಪಲ್ ವಾಲೆಟಲ್ಲಿ ಡಿಜಿಟಲ್ ಕಾರ್ಡ್ನ ಆ್ಯಡ್ ಮಾಡ್ಕೋಬೋದು. ಲೋಡ್ ಮಾಡಿಕೊಂಡು ದುಡ್ಡನ್ನು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಸೈಕಲ್ ಸ್ಟ್ಯಾಂಡ್ ಕೂಡ ಇದೆ ನೋಡಿ, ಅಲ್ಲೊಂದು ಡಿವೈಸ್ ಇದೆ. ಸೊ ಅದರಲ್ಲಿ ನಿಮ್ಮ ಕಾರ್ಡ್ ಹಾಕ್ಬಿಟ್ಟು ಲೋಡ್ ಮಾಡ್ಕೋಬೋದು. ಸೊ ನೋಡಿ, ನಾನು ನನ್ನ ಮೊಬೈಲಲ್ಲಿ ಆಲ್ರೆಡಿ ಆ್ಯಪಲ್ ವಾಲೆಟಲ್ಲಿ ಹಾಕ್ಕೊಂಡಿದ್ದೀನಿ ಪ್ರೆಸ್ಟೋ ಕಾರ್ಡ್ನ. ಸೊ ಈ ಥರ ಇಲ್ಲಿ ಟ್ಯಾಪ್ ಮಾಡ್ಬೇಕು. ಟಿಕೆಟ್ ತೊಗೊಳೋದಂದ್ರೆ ಹಿಂಗೆ ಹಿಂಗೆ ನೋಡಿ, ಟ್ಯಾಪ್ ಆಯಿತು, ಅಷ್ಟೇ ಅಷ್ಟೇ. ಟಿಕೆಟ್ ತೊಗೊಳೋದು ಹಾಗೆ. ಹಂಗೆ ಅಲ್ಲಿರೋ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ಬೇಕೀಗ ಒಂದು ಕಡೆ. ಸೊ ಇನ್ನು ಪೇಪರ್ ಟಿಕೆಟ್ ಏನು ತೊಗೊಳಕ್ ತೊಗೊಳೋದು ಇಲ್ಲ ಇಲ್ಲಿ, ಎಲ್ಲ ಸ್ಮಾರ್ಟ್ ಕಾರ್ಡ್ ಮುಖಾಂತರ ನಡೆಯುತ್ತೆ. ಇಲ್ಲಿ ಲಿಫ್ಟ್ ಇದೆ, ಯಾರಿಗಾದರೂ ಡಿಸಬಿಲಿಟಿ ಆಕ್ಸೆಸಿಬಿಲಿಟಿ ಪ್ರಾಬ್ಲಮ್ಸ್ ಇದ್ರೆ. ಸೊ ಇದೇ ಸ್ಟೇಷನ್, I mean ಇದು ಪ್ಲ್ಯಾಟ್ಫಾರ್ಮ್. ಆಲ್ರೆಡಿ ಒಂದು ಟ್ರೈನ್ ಹೋಯ್ತು, ಈಗ ಸೆವೆನ್ ಫಿಫ್ಟಿ ಏಯ್ಟ್ಗೆ ಒಂದಿದೆ ಟ್ರೈನು. ಸೊ ಇಲ್ಲಿಂದ downtown Toronto downtown Toronto ಎಷ್ಟು ಫಿಫ್ಟಿ ಮಿನಿಟ್ಸ್ ರೈಡ್ ಟ್ರೈನಲ್ಲಿ. ಸೊ ಈ ಗೋ ಟ್ರೈನ್ಗಳು ಹೆಂಗಂದರೆ ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಹೋಗೋಕ್ಕೆ, ಅಂದರೆ ಒಂದು ಸ್ಟೇಟ್ ಒಳಗೆ ಮಾತ್ರ, ಒಂಟೇರಿಯೋ ಸ್ಟೇಟ್ಗೆ ಗೋ ಟ್ರೈನ್ ಇರೋದು. ನೀವು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋಗ್ಬೇಕಂದ್ರೆ ವಯಾ ರೈಲ್ ಅಂತ ಬರುತ್ತೆ, ಅದು ಪೂರ್ತಿ ಕೆನಡಾ ಎಲ್ಲ ಕಡೆ ಓಡಾಡುತ್ತೆ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅವು, because ನೀವು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋಗೋ ಥರ. ಸೊ ಇದು ಇಂಟರ್ಸಿಟಿ ಟ್ರೈನು. ಸೊ ಟ್ರೈನ್ ಬಂದಮೇಲೆ ತೋರಿಸ್ತೇನೆ ಮತ್ತೆ ಮುಂದೆ. ನೋಡಿ, ಇಲ್ಲಿ ಟ್ರೈನ್ ಪ್ಲ್ಯಾಟ್ಫಾರ್ಮಲ್ಲೂ ಈ ಥರ ಶೆಲ್ಟರ್ಸ್ ಇರುತ್ತೆ, ಹೀಟಿಂಗ್ ಕಾಯಿಲ್ಸ್ ಹಾಕಿರ್ತಾರೆ. ಇಲ್ಲಿ ಡಸ್ಟ್ಬಿನ್ಸ್ ಎಲ್ಲ ಇಟ್ಟಿದ್ದಾರೆ. ಹತ್ತು ಕಡೆನೂ ಪಾರ್ಕಿಂಗ್ ಇದೆ ಆ್ಯಕ್ಚುಲಿ ಆ ಕಡೆ. ಸೊ ಇದು ನಿಮಗೆ ಶೆಲ್ಟರ್ ಹೋಗಿ ತೋರಿಸ್ತೀನಿ ನೋಡಿ ಒಳಗೆ. ಸೊ ಹಿಂಗೆ ಚಳಿಗಾಲದಲ್ಲಿ ಇದ್ರೊಳಗೆ ಬಂದ್ಬಿಟ್ಟು ಇದ್ರಲ್ಲಿ ಕಾಯಿಲ್ ಇಲ್ಲ, ಪ್ರಾಬ್ಲಿ ಆ ಸೈಡಲ್ಲಿ ಇರೋದಕ್ಕಲ್ಲಿ ಕಾಯಿಲ್ ಇದೆ ಅನ್ಸುತ್ತೆ. ಬಟ್ ನಾರ್ಮಲಿ ಇಲ್ಲ, ಇಲ್ಲಿ ಇನ್ಸ್ಟಾಲ್ ಮಾಡಿರ್ತಾರೆ, ಒಂದು ಬಟನ್ ಇಟ್ಟಿರ್ತಾರೆ, ಪ್ರೆಸ್ ಮಾಡಿದ್ರೆ ಕಾಯಿಲು ಆನ್ ಆಗುತ್ತೆ. ಆಮೇಲೆ ಡೋರ್ ಕ್ಲೋಸ್ ಮಾಡಿಕೊಂಡ್ರೆ ಒಳಗೆ ಬೆಚ್ಚಗಿರುತ್ತೆ. ಸೊ ಕೆನಡಾ ಈಗ ದುಬೈಲಿ ಹೆಂಗೆ ಅಷ್ಟು ಬಿಸಿಲಲ್ಲಿದ್ರು ಬಿಸಿಲಿದ್ರು ಕೂಡ <clears throat> ಎಲ್ಲ ಕಡೆ ಎ ಸಿ ಇರುತ್ತೋ, ಅದೇ ಥರ ಕೆನಡಾದಲ್ಲಿ ಕೂಡ ತುಂಬ ಚಳಿ ಇರೋದ್ರಿಂದ ವಿಂಟರಲ್ಲಿ, ಚಳಿಗಾಲದಲ್ಲಿ ಎಲ್ಲ ಕಡೆ ಹೀಟಿಂಗ್ ಇದ್ದೇ ಇರುತ್ತೆ. ಬಸ್ಸಲ್ಲೂ ಹೀಟಿಂಗ್ ಇರುತ್ತೆ, ಟ್ರೈನ್ಗಳಲ್ಲೂ ಹೀಟಿಂಗ್ ಇದ್ದೇ ಇರುತ್ತೆ. ಅಂದರೆ ಹೀಟಿಂಗ್ ಅಂದರೆ ಟ್ರೈನ್ಗಳು ಬಸ್ಗಳಲ್ಲಿ ಬಿಸಿ ಗಾಳಿ ವೆಂಟ್ ಮುಖಾಂತರ ಬ್ಲೋ ಆಗ್ತಾ ಇರುತ್ತೆ. ಸೊ ನಿಮಗೆ ಚಳಿ ಅನ್ಸಲ್ಲ. ಬಟ್ ಆದರೂ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನೀವು ನಿಮ್ಮ ವಿಂಟರ್ ಕ್ಲೋತ್ಸ್ ಹಾಕೊಂಡಿರ್ಬೇಕು, ಲೇಯರ್ಸ್ ಹಾಕೊಂಡಿರ್ಬೇಕು. ನೋಡೋಣ, ಅಲ್ಲೊಂದು ಶೆಲ್ಟರ್ ಇದೆ, ಇದು ಮೆಟ್ಲು ಕೆಳಗೆ ಹೋಗೋಕ್ಕೆ. ಸೊ ಟ್ರೈನ್ ಬರ್ತಾ ಇದೆ ಈಗ, ಡಬಲ್ ಡೆಕ್ಕರ್ ಟ್ರೈನ್ ಇದು. ಮೇಲೆ ಕ್ವೈಟ್ ಝೋನು, ಕೆಳಗೆ ಫೋನಲ್ಲೆಲ್ಲ ಮಾತಾಡ್ಬೋದು, ಮ್ಯೂಸಿಕ್ ಎಲ್ಲ ಕೇಳ್ಬೋದು. ಬಟ್ ಮೇಲೆ ಕ್ವೈಟ್ ಝೋನ್ ಇರುತ್ತೆ ನಾರ್ಮಲಿ. ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಸಖತ್ ಉದ್ದ ಇರುತ್ತೆ ಟ್ರೈನ್ ಆಲ್ಮೋಸ್ಟ್. ಓಕೆ, ಡೋರ್ ಓಪನ್ ಆಯಿತು.
ಒಳಗೆ ಹೋಗೋಣ. ಸೊ ಹೀಗಿರುತ್ತೆ ನೋಡಿ. ಇದು ಕೆಳಗೆ
It's gonna be your final call for the doors, folks.
ಕೆಳಗೆ ಹೀಗಿರುತ್ತೆ. ಇದು ವಾಶ್ರೂಮ್ಸು ಕೆಳಗೆ ವಾಶ್ರೂಮ್ಸ್ ಹೀಗಿರುತ್ತೆ. ಒಂದು ಎರಡು ಎಲ್ಲ ಮಾಡ್ಕೋಬೋದು ಇಲ್ಲಿ. ಕ್ಲೀನಾಗಿದೆ ಎಲ್ಲ.
Please stand clear of the
ಹೇಗಿದೆ. ನೀರು ಬರುತ್ತೆ, ಬಿಸಿನೀರು ತಣ್ಣೀರು ಎರಡು ಬರುತ್ತೆ. ಸೋಪ್ ಡಿಸ್ಪೆನ್ಸರ್ ಇದು, ಇದು ಬಿಸಿನೀರು ತಣ್ಣೀರು ಎರಡು ಬರುತ್ತೆ. ಕಮೋಡು, ಇದು ಟಿಶ್ಯೂಸ್ ಎಲ್ಲ ಇಟ್ಟಿರ್ತಾರೆ. ಒಂದು ಮಿರರ್ ಹಾಕಿದ್ದಾರೆ. ಸೊ ಎಮರ್ಜೆನ್ಸಿ ಸಿಚುವೇಶನ್ ಟಾಯ್ಲೆಟ್ ಯೂಸ್ ಮಾಡ್ಕೋಬೋದು. ಇಲ್ಲಿ ಹಿಂಗೆ ಹೋದ್ರೆ ಮೇಲೆ
Our next station stop is Streetsboro.
ನಾನು ಹೇಳ್ದಂಗೆ ಇದು ಡಬಲ್ ಡೆಕರ್ ಟ್ರೈನಲ್ಲಿ. ಸೊ ಮೇಲೆ ಇದು ಕ್ವೈಟ್ ಝೋನ್ ಆಗಿರೋದ್ರಿಂದ ಮಾತಾಡಂಗಿಲ್ಲ ಇಲ್ಲಿ. ಕ್ವೈಟ್ ಝೋನ್ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ, ಮತ್ತು ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಕ್ವೈಟ್ ಝೋನ್ ಇರುತ್ತೆ. ಮೇಲೆ ಹೋದೆ ಇಲ್ಲಿ, ಹಿಂಗೆ ಕೆಳಗೆ ಬಂದೆ. ಕುತ್ಕೊಳ್ಳೋಣ ಬನ್ನಿ. ಓಕೆ, ಬೇಡ, ಇಲ್ಲಿ ಕುತ್ಕೊಳ್ಳೋಣ. ಓಕೆ ಓಕೆ ಹೋಗ್ತಾ ಇದೆ. ಸೊ ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ರೈಡು ಡೌನ್ ಟೌನ್ ಟೊರೊಂಟೋಗೆ. ಒಂದು ನಾಲ್ಕೈದು ಸ್ಟಾಪ್ ಬರುತ್ತೆ.
Si vous avez tapé sur un appareil Presto, n'oubliez pas de taper en utilisant la même méthode de paiement si vous n'avez pas configuré un trajet par défaut. Merci d'avoir choisi Go.
Okay, reach ಆದ್ವಿ ಈಗ.
ಓಕೆ, ಈಗ ಈಗ ಯೂನಿಯನ್ ಸ್ಟೇಷನ್ ರೀಚ್ ಆದ್ವಿ. ಸೊ ರೀಚ್ ಆದ್ಮೇಲೆ ಫಸ್ಟ್ ಏನು ಮಾಡ್ಬೇಕಂದ್ರೆ, ನೀವು ಎಕ್ಸಿಟ್ ಆಗ್ಬೇಕಾದ್ರೆ, ಸಿನ್ಸ್ ನೀವು ಅಲ್ಲಿ ಟ್ರೈನ್ ಹತ್ಬೇಕಾದ್ರೆ ಟ್ಯಾಪ್ ಮಾಡಿದ್ರಲ್ಲ ಪ್ರೆಸ್ಟೋ ಕಾರ್ಡಲ್ಲಿ ಅಥವಾ ಫೋನಲ್ಲಿ ಯಾವುದಾದ್ರು, ನೀವು ಇಳ್ದೋಗ್ಬೇಕಾದ್ರೆ ಮತ್ತೆ ಟ್ಯಾಪ್ ಮಾಡಬೇಕು. ಸೊ ಅವಾಗ ನಿಮ್ಮ ಟ್ರಿಪ್ ಎಂಡ್ ಆಗುತ್ತೆ ಆ್ಯಂಡ್ ದುಡ್ಡು ಕೂಡ ಅದೇ ಥರ ಡಿಟೆಕ್ಟ್ ಆಗುತ್ತೆ. ಅಲ್ಲಿ ಈ- ಈ ಸ್ಟೇಷನ್ಗಳಲ್ಲಿ ಎಲ್ಲ ಕಡೆ ಈ ಥರ ಮಿಷಿನ್ಸ್ ಇಟ್ಟಿರ್ತಾರೆ ಮಿಷಿನ್ಸ್ ಇಟ್ಟಿರ್ತಾರೆ. ಸೊ ಈ ಥರ ಬಂದ್ಬಿಟ್ಟು ಹಿಂಗೆ ಟ್ಯಾಪ್ ಮಾಡಿದ್ರೆ ನೋಡಿ, ಟ್ರಿಪ್ ಎಕ್ಸಿಟ್ ಆಯಿತು, ಟ್ರಿಪ್ ಕಂಪ್ಲೀಟ್ ಆಯಿತು ಅಷ್ಟೇ. ಸೊ ಇವಾಗ ಇಲ್ಲಿ ನೋಡಿ, ಇದು ವಯಾ ರೈಲ್ದು ಸ್ಟೇಷನು. ಒಂದು ಸ್ಟೇಟಿಂದ ಅನದರ್ ಸ್ಟೇಟ್ಗೆ ಹೋಗೋಕ್ಕೆ ನಾವು ಹೋಗ್ಬೇಕಾಗಿರೋದು world largest pedestrian walkway, underground pedestrian walkway. So ನಿಮ್ಗೆ ಅದನ್ನು ತೋರಿಸ್ತೀನಿ ಬನ್ನಿ. ಸೊ ನನ್ನ ದಿನ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಆಫೀಸ್ ಬಂದಾಗ ಇದೇ ಥರ ಇರುತ್ತೆ ಯಾವಾಗಲೂ. ಬಂದು ಇಳ್ಕೊಂಡು ಟ್ಯಾಪ್ ಮಾಡ್ಕೊಂಡು ನೋಡಿ, ಎಲ್ಲ ಕಡೆ ಈ ಥರ ಮಿಷಿನ್ಸ್ ಇಟ್ಟಿರ್ತಾರೆ ಟ್ಯಾಪ್ ಮಾಡೋಕ್ಕೆ. ಟ್ಯಾಪ್ ಮಾಡಿ ಟ್ರೈನ್ ಹತ್ತೀರಾ, ಟ್ಯಾಪ್ ಮಾಡಿ ಎಕ್ಸಿಟ್ ಆಗ್ಬೇಕಾದ್ರೆ ನಿಮ್ಮ ಟ್ರಿಪ್ ಮುಗ್ಸೋಕ್ಕೆ ಇದು ಮಾಡ್ತೀರಾ. ಓಕೆ, ಸೊ ಇದು ಮೇನ್ ಸ್ಟೇಷನು ನೋಡಿ, ಹೀಗಿರುತ್ತೆ. ಟಿಮ್ ಹಾರ್ಟನ್ಸ್ ಇದೆ ಅಲ್ಲಿ, ಕಾಫಿ ಗಿಫಿ. ಇದ್ರ ಕೆಳಗೆ ರೆಸ್ಟೋರೆಂಟ್ಸ್ ಎಲ್ಲ ಇರುತ್ತೆ. ಸೊ ಹೀಗೆ ನೋಡಿ, ಎಲ್ಲ ಕಡೆ ಸೈನ್ಸ್ ಹಾಕಿರ್ತಾರೆ. ಇದಂತೂ ಫೇಮಸ್ ಕಾಫಿ ಬ್ರ್ಯಾಂಡು ಟಿಮ್ ಹಾರ್ಟನ್ಸ್. ಈ ಥರ ಸೆಕ್ಯೂರಿಟೀಸ್ ಇರ್ತಾರೆ, ಏನಾದರೂ ಗಲಾಟೆ ಗಲಾಟೆ ಆದರೆ. ಕೆಲವು ಸತಿ ಆಗತ್ತೆ. ಸೊ ನಾವು ಸಬ್ವೆ ಕಡೆ ಹೋಗ್ತಾ ಇದೀವಿ. ಅಂದ್ರೆ ಈಗ ಸಬ್ವೆ ತಗೊಳಲ್ಲ, ಮನೆಗೆ ಹೋಗ್ಬೇಕಾದ್ರೆ ಸಬ್ವೆ ತಗೊಳ್ಳೋಣ. ಈಗ ಪಾತ್ ತಗೊಂಡು ನಿಮಗೆ ನಡ್ಕೊಂಡು ಅಂಡರ್ಗ್ರೌಂಡ್ ಟನಲ್ ನೆಟ್ವರ್ಕ್ ತೋರಿಸ್ತೀನಿ. So this is the main station, Majestic ಥರ ಇದು. ಎಲ್ಲದಕ್ಕೂ ಕನೆಕ್ಟಿವಿಟಿ ಇಲ್ಲಿಂದಾನೇ ಇರೋದು. ನೋಡಿ, ಇದೆಲ್ಲ ಸ್ಮಾಲ್ ರೆಸ್ಟೋರೆಂಟು, ಕಾಫಿ ಶಾಪ್ಸು, ಅದು ಮಾಲ್ ಅಂಗಡಿ, ಮಾಲೆ ಹೊಡೆಯೋರ್ಗೆ, ನಮಗೆಲ್ಲ. ಸೊ ನಾನು ಅಲ್ಲಿಂದ ಕೆಳಗೆ ಇಳ್ಬಿಟ್ಟು ಬಂದೆ. ಮತ್ತೆ ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿಗೆ ಬಂದು ಟ್ರೈನ್ ಹತ್ಕೊಂಡು ಹೋಗೋದು. ಇದು L C B O liquor shop. ಇದು ಎಣ್ಣೆ ಎಣ್ಣೆ ಶಾಪ್, ಎಣ್ಣೆ ಹೊಡೆಯೋರ್ಗೆ. ಇಲ್ಲಿ ಲೋಕಲ್ ಬಾರ್ಸ್ ಅಂತ ಏನಿರಲ್ಲ, ಆಮ್, ಅಂದ್ರೆ ರೆಸ್ಟೋರೆಂಟ್ಗಳಲ್ಲಿ ಮಾತ್ರ ಇರುತ್ತೆ. ಬಾರ್ ಬಾರ್ಗಳಿದೆ, ಸಾರಿ. ನಿಮಗೆ ಇದು ಸಪೋರ. ನಿಮ್ಗೆ ಎಣ್ಣೆ ತೊಗೋಬೇಕಂದ್ರೆ ಗೌರ್ಮೆಂಟ್ ಕಡೆಯಿಂದನೇ ಎಲ್ ಸಿ ಬಿ ಅಂತ ಇದೆ, Liquor Control Board of Ontario ಅಂತ. ಸೊ ಅಲ್ಲಿ ಎಲ್ಲ ಡ್ರಿಂಕ್ಸು ಅವು ಇವು ಸಿಗುತ್ತೆ. ಇದು ಬ್ಯಾಂಕು. ಸ್ಟೇಷನ್ ಸ್ಟೇಷನ್ ಒಳಗಡೆ ಬ್ಯಾಂಕ್ ಇದೆ, ಟಿ ಡಿ ಬ್ಯಾಂಕ್ ಅಂತ ಇದು. ಆ, ಇಲ್ಲಿ ಏನೋ ಪ್ರಮೋಷನ್ ನಡೆಸ್ತಾ ಇದ್ದಾರೆ. ಸೊ ಇಲ್ಲಿ ಹಿಂಗಿದೆ.
ಇನ್ನು ಹತ್ತು ಕಡೆ ಹೋದ್ರೆ ಸೆಂಟ್ರಲ್ ಹಾಲ್ ಅಂತ ಇದೆ, ಚೆನ್ನಾಗಿದೆ ಅದು, ಹಳೆಯ ಕಾಲದ. ಇದು L G B Q T plus ಅವ್ರದ್ದು ಸುಮ್ಮನೆ ಸಪೋರ್ಟ್ ಮಾಡೋಕೆ ಹಾಕಿದ್ರು. ಬನ್ನಿ ನಡ್ಕೊಂಡು ಹೋಗೋಣ. ಡ್ರಿಂಕ್ಸ್ ಇದು ಕಾಕ್ಟೇಲ್ಸ್ ಕೊಡ್ತಾ ಇದ್ದಾರೆ, ನೈಸ್. ಸೊ ನೋಡಿ, ಓಕೆ, ಸೊ ಇಲ್ಲಿಂದ ಸಬ್ವೆ ಅಂದರೆ ಮೆಟ್ರೋ ಸ್ಟೇಷನು. ಇಲ್ಲೆಲ್ಲ ಗೋ ಸ್ಟೇಷನ್ ಮತ್ತು ವಯಾ ರೈಲು, ಬಸ್ ಸ್ಟ್ಯಾಂಡ್ ಕೂಡ ಇದೆ ಇಲ್ಲಿ ಗೋದು. ಸೊ ಇಲ್ಲಿದೆಯಲ್ಲ, ಇದೆ ಪಾತ್ ಅಂತ ಇದೆ ನೋಡಿ ಇಲ್ಲಿ, ಲೈನ್ ಒನ್ನು. ಈ ಪಾತ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಎಲ್ಲೆಲ್ಲಿ ಈ ಥರ ಪಾತ್ ಅಂತ ಹಾಕಿದ್ರೋ ಅಲ್ಲೆಲ್ಲ ಅಂಡರ್ಗ್ರೌಂಡ್ ಟನಲ್ ಇದೆ, ಪೆಡಿಸ್ಟ್ರಿಯನ್ ನೆಟ್ವರ್ಕ್, ಆಯ್ತಾ? ಸೊ ಇವಾಗ ನಾವು ಇದನ್ನು ಫಾಲೋ ಮಾಡ್ಕೊಂಡು ನಮ್ಮ ಆಫೀಸ್ ಕಡೆ ನಡ್ಕೊಂಡು ಹೋಗೋಣ. ಓಕೆ, ನೋಡಿ ಡೈರೆಕ್ಷನ್ಸ್ ಹಾಕಿರ್ತಾರೆ ಇಲ್ಲಿ ಪಾತ್. ಹಾ, ಇಲ್ಲಿ ಆ ಪ್ರೆಸ್ಟೋ ಇದಿದೆಯಲ್ಲ, ನಮ್ಮ ಬೆಂಗಳೂರು ಮೆಟ್ರೋ ಥರನೇ ಇಲ್ಲೂ ಟ್ಯಾಪ್ ಮಾಡಿ ಟ್ರೈನ್ಗಳ ಹತ್ರ ಹೋಗ್ಬೋದು. ಈ ಟ್ರೈನ್ ಇಲ್ಲಿ ಸಾರಿ, ಹ್ಮ್ ನೋಡಿ ಇಲ್ಲಿದೆ ಪಾತ್. ಸಾರಿ, ಸೊ ನಾವ್ ಇದ್ ಕಡೆ ಹೋಗ್ತಾ ಇದೀವಿ, ಈ ಬ್ಯಾಂಕ್ ಪ್ಲಾಜಾ ಒಳಗೆ. ಇಲ್ಲಿಂದ ಒಳಗೆ ನಡ್ಕೊಂಡು ಬೆಳಗ್ಗೆ ಹೊತ್ತು ಎಲ್ಲ ಆಫೀಸ್ಗೆ ಹೋಗ್ತಾ ಇರ್ತಾರಲ್ಲ, ರಶ್ ಜಾಸ್ತಿ. ಎಲ್ಲ ಕೆಲವರು ಆ ಗಡಿಬಿಡಿಲಿರ್ತಾರೆ. ನೋಡಿ ಇಲ್ಲಿ ಶಾಪರ್ಸ್ ಡ್ರಗ್ ಮಾರ್ಟ್, ಇಲ್ಲಿ ಫಾರ್ಮಸಿ, ಮತ್ತೆ ಎಣ್ಣೆ ಅಂಗಡಿ, ತುಂಬಾ ಎಣ್ಣೆ ಅಂಗಡಿಗಳಿದೆ ಇಲ್ಲಿ. ಸ್ಟೋರ್ಸ್, ಸಾರಿ ಅಂಗಡಿ ಅಲ್ಲ ಸ್ಟೋರ್ಸ್. ಸ್ಟಾರ್ ಬಕ್ಸ್ ಕಾಣಿಸ್ತಾ ಇದೆ ಅಲ್ಲಿ. ಯಾವುದೋ pastries, cafe and pastry shop. ಇಲ್ಲಿ ಏನಂದ್ರೆ ಕೆನಡಿಯನ್ ಕಲ್ಚರಲ್ಲಿ ಬೆಳಗ್ಗೆ ಹೊತ್ತಿವರು ಮಫಿನ್ಸು ಮತ್ತೆ ಡೋನಟ್ಸು, ಕಾಫಿ ಮತ್ತೆ ಕ್ರೊಸಾಂಟು, ಬ್ರೆಡ್ಡು ಜಾಸ್ತಿ ತಿಂತಾರೆ.